Audio Jungle.
ಪೌರಕಾರ್ಮಿಕರ ದಿನಾಚರಣೆಯನ್ನು ಕಾಟಾಚಾರದ ದಿನವನ್ನಾಗಿ ಮಾಡದೆ ಅವರ ಸೇವೆಯನ್ನು ಪ್ರತಿನಿತ್ಯ ಸ್ಮರಿಸುವ ದಿನವನ್ನಾಗಿ ಈ ಬಾರಿ ಆಚರಿಸುತ್ತಿದ್ದೇವೆ ಎಂದು ಪುರಸಭೆ ಅಧ್ಯಕ್ಷ ಎ ಆರ್ ಅಶೋಕ್ ತಿಳಿಸಿದರು.
ತಾಲೂಕು ಕ್ರೀಡಾಂಗಣದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೌರ ಕಾರ್ಮಿಕರಿಗೆ ಹಾಗೂ ಸಿಬ್ಬಂದಿಗಳೊಂದಿಗೆ ವಿವಿಧ ಆಟೋಟಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಬೇಲೂರು ವಿಶ್ವ ಮಾನ್ಯತೆ ಪಟ್ಟಿಗೆ ಸೇರಲು ಪ್ರತಿನಿತ್ಯ ಗಾಳಿ, ಮಳೆ, ಚಳಿ ಎನ್ನದೇ ತಮ್ಮ ಕಾಯಕವನ್ನು ಮಾಡುವ ಮೂಲಕ ಪಟ್ಟಣದ ಅಂದ ಚಂದವನ್ನು ಸ್ವಚ್ಛತೆ ಮೂಲಕ ಕೆಲಸ ನಿರ್ವಹಿಸುವ ಪೌರ ಕಾರ್ಮಿಕರು ನಿಜವಾದ ನಮ್ಮ ಕಾಯಕ ಯೋಗಿಗಳು. ಕಾರ್ಮಿಕರು ನಿರ್ವಹಿಸುವ ಶ್ರಮದಿಂದಾಗಿ ಪಟ್ಟಣ ಸ್ವಚ್ಛವಾಗಲು ಸಾಧ್ಯ. ಪೌರ ಕಾರ್ಮಿಕರು ಎಲ್ಲ ಚಟುವಟಿಕೆಗಳಿಂದ ದೂರವಾಗಿರುವುದರಿಂದ ಎಲ್ಲ ರೀತಿಯ ಸೌಲಭ್ಯಗಳು ನೀಡುವುದರ ಜೊತೆಗೆ ಅವರ ಮನೋಲ್ಲಾಸಕ್ಕಾಗಿ ಪೌರ ಕಾರ್ಮಿಕರು ಹಾಗೂ ನಾವೆಲ್ಲ ಒಂದೇ ಕುಟುಂಬ ಎಂಬಂತೆ ಸೇರಿ ಇಂತಹ ಕ್ರೀಡಾಕೂಟವನ್ನು ಆಯೋಜಿಸುವ ಮೂಲಕ ಅವರನ್ನು ಉತ್ತೇಜಿಸಲಾಗುತ್ತಿದೆ. ನಮ್ಮಲ್ಲಿರುವ ಪೌರ ಕಾರ್ಮಿಕರ ಹಾಗೂ ನೀರಗಂಟೆ ಸಹಾಯಕರಿಗೆ ಪುರಸಭೆಯಿಂದ ಅವರಿಗೆ ನಿವೇಶನ ಹಂಚಿಕೆ ಮಾಡಲು ನಮ್ಮೆಲ್ಲ ಸದಸ್ಯರ ಸಹಕಾರ ಪಡೆದು ನಿಮಗೆ ನಿವೇಶನ ನೀಡುವುದು ಶತಸಿದ್ಧ ಎಂದರು. ಪುರಸಭೆ ಸದಸ್ಯ ತೀರ್ಥಕುಮಾರಿ ವೆಂಕಟೇಶ್ ಮಾತನಾಡಿ, ಪಟ್ಟಣದ ಸ್ವಚ್ಛತೆಗೆ ತಮ್ಮನ್ನೇ ತೊಡಗಿಸಿಕೊಂಡು ಕಾರ್ಮಿಕರ ದಿನಾಚರಣೆಯನ್ನು ಸಂತೋಷದಿಂದ ಆಚರಣೆ ಮಾಡಬೇಕು. ಆದರೆ ಒಂದು ದಿನದ ಅವರ ಸಂತೋಷಕ್ಕಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಅವರ ಸಂತೋಷ ಪಡಿಸಿದರೆ ಏನು ಪ್ರಯೋಜನ? ಅವರಿಗೆ ನಿಜವಾಗಲೂ ಮೂಲಭೂತ ಸೌಕರ್ಯಗಳು, ಅವರ ಆರೋಗ್ಯದ ರಕ್ಷಣೆಗಾಗಿ ವಿವಿಧ ಸೌಲಭ್ಯಗಳನ್ನು ನೀಡಿದರೆ ಈ ಒಂದು ದಿನಕ್ಕೆ ಅರ್ಥ ಬರುತ್ತದೆ ಎಂದರು.
ಮಾಡಿದ್ವಿ. ಇವರು ಯಾರು KSDC Karnataka ಪ್ರವಾಸೋದ್ಯಮ ಇಲಾಖೆಯವರು ಯಾವುದೇ ಥರದ ಪೌರ ಕಾರ್ಮಿಕರಿಗೆ ಒಂದು ಸಹಾಯ ಆಗಲಿ ಏನಾಗಲಿ ಏನೂ ಮಾಡಲಿಲ್ಲ. ಸುಮ್ಮನೆ ಬಂದು ಪೌರ ಕಾರ್ಮಿಕರಿಗೆ ನಾವು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಬಟ್ ಈ ಸಲ ಆ ಥರ ಆಗೋದಿಲ್ಲ. ನನ್ನ ಇಷ್ಟಪಟ್ಟ ರೀತಿ ಪ್ರತಿಯೊಬ್ಬ 100 ಜನ ಇರ್ತಕ್ಕಂಥ ನಮ್ಮ ಪುರಸಭಾ ನೌಕರರನ್ನು ನಾನು ಫ್ಲೆಕ್ಸ್ ಮಾಡಿ ಅವ್ರನ್ನ ನಮ್ಮ ಪುರಸಭೆ ಮುಂದೆ ನಿಲ್ಲಿಸಬೇಕು ಅಂತ ಹೇಳಿ ನನ್ನ ಆಸೆ ಇದೆ. ಅದೇ ಥರ ನಾನು ಅವರಿಗೆ ಬಟ್ಟೆ ಕೊಡುವುದಾಗಲಿ, ಶೂ ಕೊಡೋದಾಗಲಿ, ಸಾಕ್ಸ್ ಕೊಡೋದಾಗಲಿ, ಅವ್ರು ಏನು ಕೇಳ್ತಾರೆ ಅವ್ರನ್ನ ಕೇಳಿ ನಾವು ಯಾವ ಥರ ಏನು ಮಾಡಬೇಕು ಅಂತೇಳಿ ಅವ್ರ ಇಚ್ಛೆಯಂತೆ, ನಮ್ಮ ಇಚ್ಛೆಯಂತೆ ಅಲ್ಲ, ಅವ್ರು ಏನು ಆಸೆ ಪಡ್ತಾರೆ ಅದನ್ನು ನಾವು ಮಾಡಬೇಕು ಅಂತೇಳಿ ಆಸೆ ಇಟ್ಕೊಂಡಿದ್ದೀನಿ. ನಿಮ್ಮಲ್ಲೂ ನಾನೊಬ್ಬ, ನಾನು ಎಷ್ಟು ದಿನ ಇರ್ತೀನಿ ಅಷ್ಟು ದಿನ ನಿಮ್ಮ ಜೊತೆ ಇರ್ತೀನಿ. ನೀವೇನು ಕೆಲಸ ಹೇಳಿದ್ರೆ ನಾನು ಮಾಡ್ತೀನಿ. ನನ್ನ ಕೆಲಸನ ತಾವೆಲ್ಲ ಮಾಡ್ತಾ ಇದ್ದೀರಾ, ನಂಗೆ ಒಳ್ಳೆ ಹೆಸರು ಕೊಡ್ತಾ ಇದ್ದೀರಾ, ಇದು ನನ್ನ ಪುಣ್ಯ ಅಂತ ಹೇಳ್ತಾ ಜಾಸ್ತಿ ಮಾತನಾಡಲಿಕ್ಕೆ.
ಸದಸ್ಯ ಜಮಲ್ ಮಾತನಾಡಿ, ವರ್ಷವಿಡೀ ಪಟ್ಟಣದ ಸ್ವಚ್ಛತೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಪೌರ ಕಾರ್ಮಿಕರು ಜೀವನವನ್ನೇ ಮುಡಿಪಾಗಿಟ್ಟು ಸೈನಿಕರಂತೆ ಕೆಲಸ ಮಾಡುತ್ತಾರೆ. ನಾವೆಲ್ಲರೂ ಸಹ ಅವರ ಜೊತೆಯಾಗಿ ಅವರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದಾಗ ಮಾತ್ರ ಅವರ ಸೇವೆಗೆ ಅರ್ಥ ಬರುತ್ತದೆ ಎಂದರು.
ಅದೆಲ್ಲ ಅನೇಕ ಜ್ವಲಂತ ಸಮಸ್ಯೆಗಳು ಪೌರಕಾರ್ಮಿಕರಲ್ಲಿ ಇದ್ದಾವೆ. ಅದೆಲ್ಲವನ್ನು ಸಹ ಇವರು ನೋಡಿ ನೀವು ಈಗ ಅದು ಏನು ಪೌರಕಾರ್ಮಿಕರ ದಿನಾಚರಣೆ ಅಂದ್ರೆ ಬರೀ ಸ್ಪೋರ್ಟ್ಸ್ ಮಾಡಿಸಿ ಅವ್ರಿಗೆ ಒಂದು ಊಟ ಕೊಡಿಸಿ ನಾವು ಒಂದು ದಿನಾಚರಣೆ ಮಾಡಿದ್ವಿ ಅಂತ ಕಾಟಾಚಾರದ ದಿನಾಚರಣೆ ಆಗದೆ ಏನು ತಾವು ಅನ್ಕೊಂಡಿದ್ದೀರ ಆ ರೀತಿ ಅವ್ರಿಗೆ ಕೊಡುವಂತಹ ಸವಲತ್ತುಗಳನ್ನು ಸೌಲಭ್ಯಗಳನ್ನು ಚೆನ್ನಾಗಿ ಕೊಡಬೇಕು. ಅದನ್ನು ಅವ್ರಿಗೆ ಸಿಗೋ ಕೆಲಸನ ನೀವೆಲ್ಲ ಮಾಡಿ ಅಂತ ಹೇಳ್ತಾ ಇವತ್ತು ಪೌರಕಾರ್ಮಿಕರ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಉಷಾ ಸತೀಶ್, ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಸದಸ್ಯರಾದ ಸೌಮ್ಯ ಸುಬ್ರಹ್ಮಣ್ಯ, ಕರವೇ ಅಧ್ಯಕ್ಷ ಚಂದ್ರಶೇಖರ್, ನಾಮಿನಿ ದಕ್ಷೆ ಸೌಭಾಗ್ಯ ಆಂತೋಣಿ, ಆರೋಗ್ಯಾಧಿಕಾರಿ ಲೋಹಿತ್, ಪುರಸಭೆ ಕಂದಾಯ ಅಧಿಕಾರಿಗಳಾದ ವೇಣು, ಪ್ರಸನ್ನ, ಸಂಜು, ವಿಶ್ವ, ಹರೋಶ್ ಇತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಪೌರ ಕಾರ್ಮಿಕರಿಗೆ ಹಾಗೂ ಸಿಬ್ಬಂದಿಗಳಿಗೆ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಗಣೇಶ್, TV 46 Malenadu news, Belur.